ಬೆಳಗಾವಿ ನಗರದಿಂದ ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ಮಾಲ್ವಾನ್ ಎಂಬ ತೀರ ಪ್ರದೇಶದ ಪಟ್ಟಣಕ್ಕೆ ಭೇಟಿ ಮಾಡುವುದು ಮತ್ತು ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೀವು ಖಂಡಿತವಾಗಿ ಅನುಭವಿಸಲೇಬೇಕು. ಮಾಲ್ವಾನ್ ಪಟ್ಟಣ ಒಂದು ತೀರ ಪ್ರದೇಶದ ಪಟ್ಟಣ ಆಗಿದ್ದು, ಅನೇಕ ಸಣ್ಣ ಸಣ್ಣ ಬೀಚ್ಗಳನ್ನು ಹೊಂದಿರುವಂಥ ಪ್ರದೇಶ. ಬೆಳಗಾವಿ ನಗರದಿಂದ ಸರಿಸುಮಾರು 166 ಕಿಲೋಮೀಟರ್ ಇರುವ ಈ ಪ್ರದೇಶ ಅತ್ಯಂತ ಸುಗಮವಾದ ರಸ್ತೆ ಸಂಪರ್ಕ ಹೊಂದಿರುವಂಥ ಒಂದು ಪ್ರದೇಶ. ನಿಮಗೆ ಅಂಬೋಲಿ ಎಂಬ ಒಂದು ಪ್ರೇಕ್ಷಣೀಯ ಸ್ಥಳ, ಅದರ ಮೂಲಕ ಹಾದು ಸಾವಂತವಾಡಿ ಮೂಲಕ ನಾವು ಮಾಲ್ವಾನ್ ಎಂಬ ಪಟ್ಟಣಕ್ಕೆ ತೆರಳಬೇಕಾಗುತ್ತೆ. ಮಾಲ್ವಾನ್ ಪ್ರಕೃತಿಯ ಮಡಿಲಲ್ಲಿರುವ ಅತ್ಯದ್ಭುತ ತೀರ ಪ್ರದೇಶ. ಒಂದು ರೆಸಾರ್ಟನ್ನು ನಾವು ಪಡ್ಕೊಂಡ್ವಿ. ತೀರ ಪ್ರದೇಶಕ್ಕೆ ಅಥವಾ ಸಮುದ್ರಕ್ಕೆ ಹೆಜ್ಜೆ ಇಡಲು ಕೇವಲ 50 ಹೆಜ್ಜೆಗಳು ಸಾಕಾಗಿತ್ತು. ಇಂಥ ಒಂದು ಅದ್ಭುತ ಪ್ರದೇಶದ ಅನುಭವನ ಪಡೆಯೋದಕ್ಕೆ ನಮಗೆ ಅಷ್ಟು ಕಷ್ಟ ಆಗಲಿಲ್ಲ. ಏಕೆಂದರೆ ಆ ರೆಸಾರ್ಟ್ನಲ್ಲಿಯೇ ನಾವು ಉಳ್ಕೊಂಡ್ವಿ ಹಾಗೂ ಅಲ್ಲಿನ ಆಹಾರ ಪದ್ಧತಿ, ಅದರಲ್ಲೂ ಮಾಲ್ವಾನಿ ಶೈಲಿಯ ಆಹಾರ ಪದ್ಧತಿ ನಮಗೆ ಭಾಳ ತುಂಬ ಇಷ್ಟ ಆದಂಥ ಒಂದು ಅತ್ಯದ್ಭುತ ಕ್ಷಣ. ಅಲ್ಲಿನ ಮಾಲ್ವಾನಿ ಮಸಾಲೆಗಳ ಮೂಲಕ ಮಾಡಲ್ಪಟ್ಟ ಆಹಾರ ತುಂಬ ತುಂಬ ವಿಶಿಷ್ಟವಾಗಿತ್ತು. ತೀರ ಪ್ರದೇಶದ ವರ್ಣನೆ ಮಾಡಬೇಕಂದ್ರೆ ತೀರ ಪ್ರದೇಶ ಅತ್ಯಂತ ಅತ್ಯಂತ ಮನೋಹರವಾಗಿತ್ತು. ಮಾಲ್ವಾನ್ನ ತರಕಾಲಿಯ ಬೀಚ್ನಲ್ಲಿ ಸೂರ್ಯಾಸ್ತ ಆಗುವಂಥ ಒಂದು ಸನ್ನಿವೇಶ ನೋಡೋದೇ ಅದ್ಭುತ. ಗೋವಾ ಹಾಗೂ ಇನ್ನಿತರ ಪ್ರೇಕ್ಷಣೀಯ ಸ್ಥಳಗಳಿಗೆ ತೆರಳುವ ಬದಲು ಒಂದು ಅಚ್ಚುಕಟ್ಟಾದ ಮಾಲ್ವಾನ್ ಪಟ್ಟಣಕ್ಕೆ ಪ್ರಯಾಣವನ್ನು ಬೆಳೆಸಿ ಕುಟುಂಬ ಹಾಗೂ ಮಕ್ಕಳ ಸಮೇತ ತೆರಳಿ ನಾವು ಅತ್ಯಂತ ಆಕರ್ಷಕವಾದ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೋದು ಹಾಗೂ ಮಕ್ಕಳೊಂದಿಗೆ ತೀರ ಪ್ರದೇಶದಲ್ಲಿ ಆಟ ಆಡ್ತಾ ನೀವು ಸಮಯ ಕಳೆಯೋದಕ್ಕೆ ಭಾಳ ಅನುಕೂಲ ಆಗುತ್ತೆ.
ಈ ಮಾಲ್ವಾನ್ನ ಅತ್ಯಾಕರ್ಷಣೆ ಏನಂದರೆ ಅತ್ಯದ್ಭುತವಾದ ಸಮುದ್ರ ತೀರ, ತಿಳಿ ನೀರಿನಿಂದ ಕೂಡಿರುವಂಥ ಸಮುದ್ರ ತೀರ ಪ್ರದೇಶಗಳು, ಯಾವುದೇ ರೀತಿ ಮಲಿನ ಆಗಿಲ್ಲ, ಕಸ ಇಲ್ಲ, ಪ್ಲಾಸ್ಟಿಕ್ ಇಲ್ಲ. ಪ್ರತಿಯೊಂದು ಹೋಮ್ ಸ್ಟೇ ರೆಸಾರ್ಟ್ಗಳು ತನ್ನದೇ ಆದಂಥ ಒಂದು ಪ್ರೈವೇಟ್ ಬೀಚ್ಗಳನ್ನ ಮಾಡ್ಕೊಂಡಿದ್ದಾರೆ. ಅತ್ಯದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ, ಮೇಂಟೆನೆನ್ಸ್ ಚೆನ್ನಾಗಿದೆ. ಒಂದು ಗುಂಪಿನಲ್ಲಿ ಅಥವಾ ಒಂದು ಸ್ನೇಹಿತರ ಬಳಗದಲ್ಲಿ ಅಥವಾ ಕುಟುಂಬಗಳ ಸಮೇತ ನೀವು ಬಂದರೆ ನೀವು ಅತ್ಯದ್ಭುತವಾಗಿ ಕಾಲ ಕಳಿಬಹುದು. ಒಂದು ಒಳ್ಳೆ ಮಾಲ್ವಾನಿ ಶೈಲಿಯ ಆಹಾರ ಪದ್ಧತಿ ಇರುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ಉತ್ತಮವಾಗಿ ನಿಮಗೆ ಆಹಾರನ ಅವರೇ ಮಾಡಿ ನಿಮಗೆ ಅಚ್ಚುಕಟ್ಟಾಗಿ ಬಡಿಸ್ತಾರೆ. ಹಾಗೂ ಇಲ್ಲಿ ಮಕ್ಕಳಿಗೆ ಮನೋರಂಜನೆಗೆ ಅನೇಕ ಜಲಕ್ರೀಡೆಗಳಿವೆ, ವಾಟರ್ ಸ್ಪೋರ್ಟ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಸಿಗುತ್ತೆ. ಅಲ್ಲದೆ ತೀರ ಪ್ರದೇಶದಲ್ಲಿ ವಿಹಾರ ಮಾಡದೆ ಒಂದು ರೋಚಕ ಕ್ಷಣ, ನೀವು ನಿಮ್ಮನ್ನು ನೀವೇ ಒಂದು ಮರೆತೋಗುವಂಥ ಒಂದು ಅತ್ಯದ್ಭುತ ಗಳಿಗೆಯನ್ನು ನೀವು ಎಂಜಾಯ್ ಮಾಡ್ಬೋದು. ಮಾಲ್ವಾನ್ ತರ್ಕಾರ್ಲಿ ಒಂದು ಅತ್ಯದ್ಭುತ ತಾಣ. ನಾವು ಇಲ್ಲಿಗೆ ಭೇಟಿ ನೀಡಿದಾಗ, ಪ್ರಥಮ ಬಾರಿಗೆ ಭೇಟಿ ನೀಡಿದೆ, ಒಂದು ಅದ್ಭುತವನ್ನು ಅನುಭವವನ್ನು ನಾವು ಪಡ್ಕೊಂಡ್ವಿ. ಅದಕ್ಕಾಗಿ ಈ ವಿಡಿಯೋವನ್ನು ಶೇರ್ ಮಾಡಬೇಕು ಅನ್ನಿಸ್ತು. ನೀವೆಲ್ಲರೂ ಕೂಡ ಇಲ್ಲಿಗೆ ಒಂದು ಭೇಟಿಯನ್ನು ನೀಡಿ ನೀವು ಕುಟುಂಬ ಸಮೇತ ಕಾಲ ಕಳೆಯಲು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.